ನಾಥ್ ಅವರು.
ಶ್ರೀ ರಂಗನಾಥ್ ಅವರ ಸಾರಥ್ಯದಲ್ಲಿ ಮುದ್ರಿತವಾಗಿರುವ ಅರಬ್ಬರ ನಾಡಿನಲ್ಲಿ ಕನ್ನಡಿಗರು ಕೃತಿಯ ಲೋಕಾರ್ಪಣೆಯಾಗಬೇಕಿದೆ. ಸಹೃದಯ ಓದುಗನ ಮನಸ್ಸಿಗೆ ಇಲ್ಲಿನ ಲೇಖನಗಳು ಮೆಚ್ಚುಗೆ ಆಗುತ್ತದೆ ಎಂಬ ಆಶಯ. ಕನ್ನಡ ದಿನಪತ್ರಿಕೆಗಳಲ್ಲಿ, ಈ ಪತ್ರಿಕೆಗಳಲ್ಲಿ, ಬ್ಲಾಗ್ ಸ್ಪಾಟ್ನಲ್ಲಿ ಬರೆದಿರುವ ರಂಗನಾಥ್ರವರ ಅನೇಕ ಅಂಕಣಗಳ ಜೊತೆಗೆ ಇದು ಒಂದು ಹೊಸ ಪುಸ್ತಕ ಸೇರ್ಪಡೆ. ಒಮಾನಿನಲ್ಲಿ ಇರುವ ಕನ್ನಡಿಗರ ಅಲ್ಲಿನ ಜೀವನ ಅನುಭವವನ್ನು ಒಳಗೊಂಡಿದೆ. ಈ ಕೃತಿಗೆ ಅನೇಕ ಲೇಖಕರು ಕೊಡುಗೆಯಾಗಿ ನೀಡಿದ್ದಾರೆ. ಇನ್ನು ತಡ ಏಕೆ? ಈ ಪುಸ್ತಕವನ್ನು ಲೋಕಾರ್ಪಣೆ ಮಾಡಲು ಇಂದಿನ ಅತಿಥಿಗಳನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ತಾವುಗಳು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು ಸರ್. ಇಂದಿನ ಕಾರ್ಯಕ್ರಮದಲ್ಲಿ ನಮಗೆ ಮುಖ್ಯವಾಗಿ ಬಂದಿರುವಂಥ ಅತಿಥಿಗಳಲ್ಲಿ ಶ್ರೀ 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 ಸ್ವಾಮಿ ವೀರೇಶಾನಂದ ಸರಸ್ವತಿಜಿಯವರನ್ನು ಶ್ರೀಯುತ ರಾಮಚಂದ್ರ ರಾವ್ ಅವರು ವೇದಿಕೆಗೆ ಕರಬೇಕು ಅಂತ ಕೇಳ್ಕೊಳ್ತೀನಿ. ಸರ್, ನಿಮಗೆ ಸುಸ್ವಾಗತ. ಸ್ವಾಮಿ. ಮುಂದೆ ಶ್ರೀಯುತ ಶ್ರೀ ಮಲ್ಲೇಪುರಂ ಡಿ ವೆಂಕಟೇಶ್ ಅವರು, ವಿಶ್ರಾಂತ ಕುಲಪತಿಗಳು, ಕರ್ನಾಟಕ ರಾಜ್ಯ ಸಂಸ್ಕೃತಿ ವಿಶ್ವವಿದ್ಯಾಲಯ, ಅವರನ್ನು ಶ್ರೀಯುತ ಪ್ರಕಾಶ್ ಕೋನಿ ಅವರು ವೇದಿಕೆಗೆ ಕರ್ಕೊಂಬರಬೇಕು. ಶ್ರೀಯುತ ರಂಗನಾಥ್ರವರು, ಶ್ರೀ ಡಾಕ್ಟರ್ ಆರತಿ ಕೃಷ್ಣ, ಉಪಾಧ್ಯಕ್ಷರು, ಅನಿವಾಸಿ ಭಾರತೀಯ ಕೋಶ ಅವರನ್ನು ವೇದಿಕೆ ಕರಿತಾ ಇದ್ದೀವಿ. ದಯವಿಟ್ಟು ವೇದಿಕೆ ಬನ್ನಿ, ಸುಸ್ವಾಗತ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅವರನ್ನು ವೇದಿಕೆ ಕರೆತರಬೇಕು. ಭೀಮಸೇನ್. ಶ್ರೀಯುತ ವಿಶ್ವೇಶ್ವರ ಭಟ್ರವರು, ಪ್ರಧಾನ ಸಂಪಾದಕರು, ಕರುಣಾಕರ, ದಯವಿಟ್ಟು ಅವರನ್ನು ವೇದಿಕೆಯ ಮೇಲೆ ಕರ್ಕೊಂಬನ್ನಿ. ಶ್ರೀ KG Lakshminarayanappa, ಸಂಶೋಧಕರು, ನ್ಯಾಯವಾದಿಗಳು ಸುರೇಶ್ ರವರು, ಅವರನ್ನು ವೇದಿಕೆ ಕರೆತರಬೇಕಾಗಿ ವಿನಂತಿ. ಇಷ್ಟಲ್ಲದೆ ನಮ್ಮ ಜೊತೆ ಇದ್ದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಲು ಎಲ್ಲ ಸಹಕಾರ, ಮುಂದೆ ನಿಂತು ಹಿಂದೆ ನಿಂತು ಎಲ್ಲವನ್ನು ಮಾಡ್ತಿರುವ ಶ್ರೀಯುತ ರಂಗನಾಥ್ರವರು, ಒಮಾನ್ ಕನ್ನಡಿಗ ಸಂವಹನ ತಂಡದ ನಾಯಕರು ಮತ್ತು ಅರಬ್ಬರ ನಾಡಿನಲ್ಲಿ ಕನ್ನಡಿಗರು ಪುಸ್ತಕದ ಸಂಪಾದಕರು, ಅವರನ್ನು ಕೂಡ ವೇದಿಕೆಯ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. ಸ್ವಾಗತ, ಸುಸ್ವಾಗತ. ನೀವೆಲ್ಲ ಇಷ್ಟು ಮುತುವರ್ಜಿಯಿಂದ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದೀರಾ. ಎಲ್ಲ ಪ್ರೇಕ್ಷಕರಿಗೂ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸುಸ್ವಾಗತ. ಇದಲ್ಲದೆ ಒಮಾನ್ನಿಂದ 4,000 4,500 ಕಿಲೋಮೀಟರ್ ದೂರದಿಂದ ಬಂದಿದ್ದೀರಾ. ನೀವೆಲ್ಲ ಈ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದೀರಾ. ನಿಮಗೆಲ್ಲರಿಗೂ, ಬಂದಿರುವಂತಹ ಎಲ್ಲ ಓದುಗರಿಗೂ, ಎಲ್ಲ ಬರಹಗಾರರಿಗೂ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸುಸ್ವಾಗತ.
ಇನ್ನು ಮುಂದೆ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸೋಣ. ಅವರು ಇತರ ಗಣ್ಯ ವ್ಯಕ್ತಿಗಳು ಸಹ ಸೇರಿಕೊಂಡು ಉದ್ಘಾಟನೆ ಮಾಡಬೇಕಾಗಿ ಕೋರಿಕೆ. ಸಮೂಹ ಗಾಯನಕ್ಕಾಗಿ DS ಕರ್ಕಿ ಅವರ ರಚನೆ ಹಚ್ಚೇವು ಕನ್ನಡ ದೀಪವನ್ನು ಹಾಡಲಿದ್ದಾರೆ ಕಲಾವಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ದೀಪ ಸಿಹಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಹಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿ ನೆನಪ ನರ ನರನವೆಲ್ಲ ಉರಿಗೊಳಿಸಿ ಹೊಸೆದು
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು.
ಒಮ್ಮಿರಲು ಪ್ರೀತಿ ಎಲ್ಲಿನದು ಭೀತಿ ನಾಡೊಲುವೆ ನೀತಿ ಹಿಡಿ ನೆನಪ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವೆ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವೆ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮಿಸಿರು ತೀಡುವೆ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ನಮ್ಮಿಸಿರು ತೀಡುವೆ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು.
ತೊರೆದೇವು ಮರುಳ ಕಡೆದೇವು ಹಿರುಳ ಕಡೆದೇವು ತಿರುಳ ಹಿರಿನೆನಪ, ಕರುಳೆಂಬ ಗುಡಿಗೆ ಮಿಂಚನ್ನೆ ಮೂಡಿಸಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಧನ್ಯವಾದಗಳು.
ಮೋಹ ಗಾಯನವನ್ನು ಹಾಡಿದ ಕಲಾವಿದರಿಗೆ ಧನ್ಯವಾದಗಳು. ಇದು DS ಕರ್ಕಿಯವರ ರಚನೆ.
ಈಗ ಮುಂದಿನ ಕಾರ್ಯಕ್ರಮ ಪುಸ್ತಕ ಬಿಡುಗಡೆ ಇರೋದರಿಂದ ಆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕಾಗಿ ವೇದಿಕೆಯಲ್ಲಿರುವವರ ಜೊತೆಗೆ ಸಹಕರಿಸಲು ಶ್ರೀಯುತ ರಾಧಾಕೃಷ್ಣ ಅವರನ್ನು ವೇದಿಕೆಯ ಮೇಲೆ ಕರೀತಾ ಇದ್ದೀವಿ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಸರ್. ಇವರು ಬ್ರಾಹ್ಮಿನ್ಸ್ ಕೆಫೆ ಮಾಲೀಕರು. ಹಾಗೆ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿರುವಂತಹ ಶ್ರೀಯುತ ಶಿವಕುಮಾರ್, ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ಅಧ್ಯಕ್ಷರು, ದಯವಿಟ್ಟು ಅವರು ಕೂಡ ವೇದಿಕೆಯ ಮೇಲೆ ಬರಬೇಕಾಗಿ ವಿನಂತಿ ಕೇಳ್ಕೊತೀವಿ.
ಮಹೇಶ್ ಜೋಶಿ ಅವರು ಪುಸ್ತಕ, ಡಾಕ್ಟರ್ ಮಹೇಶ್ ಜೋಶಿ ಅವರು ಪುಸ್ತಕ ಬಿಡುಗಡೆ ಮಾಡ್ತಿದ್ದಾರೆ. ಪುಸ್ತಕ ಬಿಡುಗಡೆ ಮಾಡಿದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ ಧನ್ಯವಾದಗಳು. ಇತರ ಗಣ್ಯರಿಗೂ ಧನ್ಯವಾದಗಳು. ಗೌರವ ಸಮರ್ಪಣೆ. ಛಾಯಾಗ್ರಾಹಕರಿಗೆ ಅನುಕೂಲ ಆಗೋ ಹಾಗೆ ಪಕ್ಕದಿಂದ ಹಾಕಿದ್ರೆ ಒಳಿತು. ನಮಸ್ಕಾರ, ಧನ್ಯವಾದ.
ಈ ಸಂದರ್ಭದಲ್ಲಿ ನಮ್ಮ ಜೊತೆ ಈಗಷ್ಟೇ ಸೇರಿರುವ ಶ್ರೀ ಶಿವಕುಮಾರ್ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ಅಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಂತಿ. ಇನ್ನು ಮುಂದೆ ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಇವರಿಗೆ ಗೌರವ ಸಮರ್ಪಣೆ. ಇವರು ವಿಶ್ರಾಂತ ಕುಲಪತಿಗಳು, ಕರ್ನಾಟಕ ರಾಜ್ಯ ಸಂಸ್ಕೃತ ವಿಶ್ವವಿದ್ಯಾಲಯ. ಮುಂದೆ ಡಾಕ್ಟರ್ ಆರತಿ ಕೃಷ್ಣ ಇವರಿಗೆ ಗೌರವ ಸಮರ್ಪಣೆ. ಇವರು ಕರ್ನಾಟಕ NRI ಫೋರಂನ ಉಪಾಧ್ಯಕ್ಷರು. ಇನ್ನು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಇವರಿಗೆ ಗೌರವ ಸಮರ್ಪಣೆ. ಇವರು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು.
ಧನ್ಯವಾದಗಳು. ಇನ್ನು ಶ್ರೀ ವಿಶ್ವೇಶ್ವರ ಭಟ್ಟರಿಗೆ ಗೌರವ ಸಮರ್ಪಣೆ. ಇವರು ಎಲ್ರಿಗೂ ಗೊತ್ತಿರೋ ಹಾಗೆ ಪ್ರಧಾನ ಸಂಪಾದಕರು, ವಿಶ್ವವಾಣಿ ದಿನಪತ್ರಿಕೆ. ಶ್ರೀ ವಿಶ್ವೇಶ್ವರ ಭಟ್ಟರಿಗೆ ಸನ್ಮಾನ, ಗೌರವ ಸಮರ್ಪಣೆ. ಧನ್ಯವಾದ. ಮುಂದೆ ಶ್ರೀ KG Lakshminarayanappa, ಸಂಶೋಧಕರು, ನ್ಯಾಯವಾದಿಗಳು ಮತ್ತು ಸುಂಕ ಇಲಾಖೆಯ ನಿವೃತ್ತ ಅಧಿಕಾರಿಗಳು, ಶ್ರೀ KG Lakshminarayanappa. ಧನ್ಯವಾದಗಳು. ಮುಂದೆ ಶ್ರೀ ರಾಧಾಕೃಷ್ಣ ಇವರಿಗೆ ಗೌರವ ಸಮರ್ಪಣೆ. ಇವರು ಬ್ರಾಹ್ಮಿನ್ಸ್ ಕೆಫೆಯ ಮಾಲೀಕರು. ಶ್ರೀ ರಾಧಾಕೃಷ್ಣ ಅವರಿಗೆ ಗೌರವ ಸಮರ್ಪಣೆ. ಧನ್ಯವಾದಗಳು. ಇನ್ನು ಮುಂದೆ ಶ್ರೀ ಶಿವಕುಮಾರ್ ಅವರಿಗೆ ಗೌರವ ಸಮರ್ಪಣೆ.